ಸ್ನೇಹಿತರೆ ನಮಸ್ಕಾರ. ನಿನ್ನೆ ಕಿಚ್ಚ ಸುದೀಪ್ ಅಭಿನಯದ ಮಾಣಿಕ್ಯ ಗೋಲ್ಡನ್ ಸ್ಟಾರ್ ಗಣೇಶ್ ಜೊತೆಗೆ ಪಟಾಕಿ ಸಿನಿಮಾದಲ್ಲಿ ನಟಿಸಿದಂಥ ನಟಿ Ranya Rao ಅವರನ್ನು ಅರೆಸ್ಟ್ ಮಾಡಲಾಗಿದೆ ಅನ್ನುವಂಥ ಸುದ್ದಿ ಭಾರಿ ಸಂಚಲನವನ್ನು ಸೃಷ್ಟಿಸಿತ್ತು. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂದರೆ ಬೆಂಗಳೂರು ಏರ್ಪೋರ್ಟ್ನಲ್ಲಿ Gold Smuggling ಮಾಡ್ತಿದ್ದಂಥ ಆರೋಪದ ಅಡಿಯಲ್ಲಿ ಕಂದಾಯ ಗುಪ್ತಚರ ನಿರ್ದೇಶನಾಲಯ DRI ಅಧಿಕಾರಿಗಳು ಮಿಂಚಿನ ಕಾರ್ಯಾಚರಣೆಯನ್ನ ಮಾಡಿ ಅರೆಸ್ಟನ್ನು ಮಾಡ್ತಾರೆ. ಬೆಂಗಳೂರು ಅಂತಾರಾಷ್ಟ್ರೀಯ ಏರ್ಪೋರ್ಟ್ನಲ್ಲಿ ನಟಿ Ranya Rao ಅವರು ಒಂದಲ್ಲ ಎರಡಲ್ಲ ಬರೋಬ್ಬರಿ ಹದಿನಾಲ್ಕು ಪಾಯಿಂಟ್ ಎಂಟು ಕೆ ಜಿ ಚಿನ್ನದೊಂದಿಗೆ ಸಿಕ್ಕಿಬಿದ್ದಿರ್ತಾರೆ. ಅದು ಕೂಡ ಈಕೆ ಬಂದಂತಹ ರೀತಿ, ಆ ಚಿನ್ನವನ್ನು ಅಂಟಿಸ್ಕೊಂಡು ಬಂದಂಥ ರೀತಿ ಮತ್ತು ಈಕೆ ಇದೇ ಮೊದಲಲ್ಲ ಈ ರೀತಿ ಮಾಡಿರೋದು ಅನ್ನುವಂತಹ ಒಂದೊಂದೇ ಅಂಶಗಳು ಈಗ ಬೆಳಕಿಗೆ ಬರ್ತಾ ಹೋದ್ರೆ ಈಕೆ ಎಂತಹ ಖತರ್ನಾಕ್ ಕಿಲಾಡಿ ಎನ್ನುವುದು ನಿಮಗೆ ಬಹುಶಃ ಗೊತ್ತಾಗ್ತಾ ಹೋಗುತ್ತೆ. ಮೊನ್ನೆ ರಾತ್ರಿ Dubai ನಿಂದ ಬೆಂಗಳೂರಿಗೆ ಬಂದಿದ್ದಂಥ ನಟಿಯನ್ನ ನಾಗವಾರದ DRI ಕಚೇರಿಗೆ ಕರ್ಕೊಂಡು ಹೋಗಿ ವಿಚಾರಣೆಯನ್ನ ನಡೆಸ್ತಾರೆ. ಆಗ ಸಾಕಷ್ಟು ಆಘಾತಕಾರಿ ಅಂಶಗಳು ಬೆಳಕಿಗೆ ಬಂದಿದ್ದಾವೆ. Ranya Rao ಅವರು ವ್ಯಾಪಾರದ ಉದ್ದೇಶಕ್ಕಾಗಿ Dubai ಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ದೆಹಲಿ DRI ಟೀಮ್ಗೆ ಈ ಬಗ್ಗೆ ಖಚಿತವಾದಂಥ ಮಾಹಿತಿ ಇತ್ತು. ನಿನ್ನೆ ಆಕೆ ಬರೋದಕ್ಕೆ ಎರಡು ಗಂಟೆ ಮೊದಲೇ ಕಂದಾಯ ಗುಪ್ತಚರ ನಿರ್ದೇಶನಾಲಯ DRI ಅವ್ರ ಪೊಲೀಸರು ಎಲ್ಲರೂ ಕೂಡ ಅಲರ್ಟ್ ಆಗಿ ಕೂತಿದ್ರು, ಕಾಯ್ತಾ ಇದ್ರು. Dubai ನಿಂದ ಎಮಿರೇಟ್ಸ್ ಫ್ಲೈಟ್ನಲ್ಲಿ ರನ್ Dubai ನಿಂದ ಎಮಿರೇಟ್ಸ್ ಫ್ಲೈಟ್ನಲ್ಲಿ ನಟಿ Ranya Rao ಅವರು ಈ ಬೆಂಗಳೂರಿನ ಏರ್ಪೋರ್ಟ್ಗೆ ಬಂದು ಇಳಿದ ತಕ್ಷಣ Ranya Rao ತನ್ನ ದೇಹದ ಒಳಗಿನ ಚಿನ್ನದ ಬಿಲ್ಲೆಗಳನ್ನು ಇಟ್ಕೊಂಡು ಸಾಗಾಟ ಮಾಡ್ತಾ ಇದ್ದಂತಹ ಎಲ್ಲ ಚಿನ್ನಗಳನ್ನು ಕೂಡ ವಶಕ್ಕೆ ಪಡೆಯಲಾಗಿದೆ. ಬೆಂಗಳೂರಿನಲ್ಲಿ ನಟಿ Ranya Rao ಅವರು ಲ್ಯಾಂಡ್ ಆಗ್ತಿದ್ದಂತೆ, ಅಂದರೆ ಸಂಜೆ ಸುಮಾರು ಒಂದು ಏಳು ಮೂವತ್ತಕ್ಕೆ, ಮೊನ್ನೆ ಸಂಜೆ ಒಂದು ಏಳು ಮೂವತ್ತರ ಸುಮಾರಿಗೆ ಏರ್ಪೋರ್ಟ್ನಲ್ಲಿ ಲ್ಯಾಂಡ್ ಆಗ್ತಾ ಇದ್ದಂತೆಯೇ ಅವರು ಹೊರಗಡೆ ಬಂದ ತಕ್ಷಣ ಇವರನ್ನು ವಶಕ್ಕೆ ಪಡೆದಿದ್ದಾರೆ. ನಂತರ ಕಂಪ್ಲೀಟ್ ಆಗಿ ನಿನ್ನೆ ವಿಚಾರಣೆಯನ್ನು ನಡೆಸಿದಂಥ ಬಳಿಕ Ranya Rao ಅವರನ್ನ ಸಿ ಸಿ ಎಚ್ ಕೋರ್ಟ್ಗೂ ಕೂಡ ಹಾಜರುಪಡಿಸಲಾಗಿದೆ. ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನವನ್ನು ವಿಧಿಸಿ ಕೋರ್ಟ್ ಆದೇಶವನ್ನ ಈಗಾಗಲೇ ಹೊರಡಿಸಿದೆ. ವಿದೇಶದಿಂದ ಹೆಚ್ಚುವರಿ ಗೋಲ್ಡ್ ತಂದಂಥ ಆರೋಪದಲ್ಲಿ ನಟಿ Ranya Rao ಅವರ ವಿಚಾರಣೆಯನ್ನ ಮಾಡಲಾಗ್ತಿದೆ. ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತಹ ಬೇರೆ ಬೇರೆ ಮಾಹಿತಿಗಳನ್ನು ಕೂಡ ಕಲೆ ಹಾಕಲಾಗಿದೆ. ಅಸಲಿಗೆ ಬಂಗಾರ ಅಂದ್ರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಅದರಲ್ಲೂ ಕೂಡ ಹೆಣ್ಮಕ್ಳಿಗೆ ಚಿನ್ನ ಅಂದ್ರೆ ಬಲು ಇಷ್ಟ. ಸಿಕ್ಕ ಸಿಕ್ಕಲ್ಲೇ ಅನಧಿಕೃತವಾಗಿ ಗೋಲ್ಡ್ನ ತಗೊಂಡು ಬಂದ್ರೆ ಏನಾಗುತ್ತೆ ಅನ್ನೋದಕ್ಕೆ ಸಾಕ್ಷಿ ಇದೀಗ ಈಕೆ ಸ್ಯಾಂಡಲ್ವುಡ್ನ ನಟಿ ಲಾಕ್ ಆಗಿರೋದೇ ಸಾಕ್ಷಿ. ಸ್ಟಾರ್ ನಟರಿಗೆ ಜೋಡಿಯಾಗಿದ್ದಂತಹ ನಟಿ ಈಗ ಚಿನ್ನ ಸಾಗಾಟದ ಒಂದು ಕೇಸ್ನ ಅಡಿಯಲ್ಲಿ ಜೈಲು ಸೇರಿರೋದು ಮಾತ್ರ ದುರಂತ. ಕಾಫಿನಾಡಿನಿಂದ ಬಂದು ಚಂದನವನದಲ್ಲಿ ಮಿಂಚಿ ಮರೆಯಾಗಿದ್ದಂಥ ನಟಿ ಈಕೆ Ranya Rao ಅಂತೇಳಿ ಈಕೆ ಹೆಸರು. Dubai ನಿಂದ Gold Smuggling ಮಾಡ್ತಿದ್ದಂಥ ವೇಳೆ ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಈಕೆಯನ್ನ ವಶಕ್ಕೆ ಪಡೆದಿದ್ದಾರೆ. ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ನೀಡಿ ಜಡ್ಜ್ ಆದೇಶವನ್ನು ಹೊರಡಿಸಿದ್ದಾರೆ.
ಈಗಾಗಲೇ ವೈದ್ಯಕೀಯ ಪರೀಕ್ಷೆಯು ಕೂಡ ಮುಗಿದಿದೆ. ಜೊತೆಗೆ ಈಕೆಯ ಡ್ರಿಲ್ ಕೂಡ ಶುರು ಆಗಿತ್ತು ಕೂಡ. ಅಂದರೆ ಸಾಕಷ್ಟು ಡ್ರಿಲ್ ಮಾಡಿ ನಂತರ ಈಗ ನ್ಯಾಯಾಂಗ ಬಂಧನಕ್ಕೆ ಕಳಿಸಿಕೊಟ್ಟಿದ್ದಾರೆ. ಕೆಜಿಗಟ್ಟಲೆ ಚಿನ್ನವನ್ನು ಸಾಗಿಸೋಕೆ ಹೋಗಿ ಸಿಕ್ಕಿಬಿದ್ದಂಥ Ranya Rao ಐಡಿಯಾ ಕಂಡು ಡಿ I R ಅಧಿಕಾರಿಗಳೇ ಶಾಕ್ ಆಗಿದ್ದಾರೆ ಅಂತಲೇ ಹೇಳಲಾಗ್ತಿದೆ. ಯಾಕಂತ ಹೇಳಿದ್ರೆ ರನ್ಯಾ ಅಕ್ರಮವಾಗಿ ತಂದಿದ್ದಂತಹ ಹದಿನಾಲ್ಕು ಪಾಯಿಂಟ್ ಎಂಟು ಕೆಜಿ ಚಿನ್ನದ ಪೈಕಿ ಆಕೆ ತೊಟ್ಟಿದ್ದಂಥ ಬಟ್ಟೆಯಲ್ಲಿ ಮುಕ್ಕಾಲು ಭಾಗ ಇತ್ತು ಅನ್ನುವಂಥ ಮಾಹಿತಿ ಇದೆ. ಅಂದರೆ ಹದಿನಾಲ್ಕು ಕೆ ಜಿಯಷ್ಟು ಚಿನ್ನವನ್ನ ಆಕೆ ತನ್ನ ಮೈಯ ಒಳಗಡೆ ಮೈಯ ಒಳಗಡೆ ಬಟ್ಟೆಯಲ್ಲಿ ಅಂಟಿಸ್ಕೊಂಡಿದ್ಲು ಅನ್ನೋದು ಗೊತ್ತಾಗಿದೆ. ಜೊತೆಗೆ ಉಳಿದದ್ದು ಬ್ಯಾಗ್ನಲ್ಲಿ ಪತ್ತೆಯಾಗಿದೆ. ಎಲ್ಲವೂ ಕೂಡ ಗಟ್ಟಿ ಭಾರ, ಅಂದರೆ ಬಿಸ್ಕೆಟ್ ರೀತಿಯಲ್ಲಿ ಉದ್ದ ಮತ್ತು ದಪ್ಪವಾದಂಥ ರೂಪದಲ್ಲಿ ಇತ್ತು ಅನ್ನುವಂಥ ಮಾಹಿತಿ ಇದೆ. ಕೆಜಿ ಕೆಜಿ ಅಕ್ರಮ ಚಿನ್ನವನ್ನು ತಂದು ಸಿಕ್ಕಿಬಿದ್ದಂಥ ಸ್ಯಾಂಡಲ್ವುಡ್ ನಟಿ Ranya Rao ಸುತ್ತ ಹಲವು ಅನುಮಾನಗಳು ಕೂಡ ಈಗ ಹುಟ್ಟಿಕೊಂಡಿದ್ದಾವೆ. ನಟಿ Ranya Rao ಕಳೆದ ಹದಿನೈದು ದಿನಗಳಲ್ಲಿ ನಾಲ್ಕು ಬಾರಿ Dubai ಗೆ ಹೋಗಿ ಬಂದಿದ್ದಾರೆ. ಹೀಗಾಗಿ ಯಾವ ಕಾರಣಕ್ಕೆ ಪದೇ ಪದೇ Dubai ಹೋಗ್ತಾ ಇದ್ರು ಅನ್ನುವಂಥ ಅನುಮಾನ ಮೂಡಿದೆ. ಇನ್ನು ನಟಿ Ranya Rao ತಂದೆ ಕರ್ನಾಟಕ ಪೊಲೀಸ್ ಇಲಾಖೆಯಲ್ಲಿ ಡಿಜಿಪಿ ಆಗಿದ್ದಾರೆ. ಇನ್ನು ರನ್ಯಾ ಹೇಳಿದಂತೆ ಏರ್ಪೋರ್ಟ್ಗೆ ಬಂದ ಕೂಡಲೇ ಪೊಲೀಸರು ಕೂಡ ಬಂದಿದ್ದಾರೆ. ಹೀಗಾಗಿ ಈ ಕೇಸ್ನಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿಗಳ ಸಂಬಂಧ ಇದೆಯಾ ಅನ್ನುವಂಥ ಸಂಶಯ ಕೂಡ ಮೂಡಿದೆ. ಅಸಲಿಗೆ ಈಕೆ ಈ ಹಿಂದೆ ಯಾವಾಗೆಲ್ಲ ಏರ್ಪೋರ್ಟಿಗೆ ಬರ್ತಾ ಇದ್ಲೋ ಅವಾಗ ಅದೇ ಮಾತನ್ನು ಹೇಳ್ತಿದ್ಲಂತೆ, ನಮ್ಮಪ್ಪ ಪೊಲೀಸ್ ಆಫೀಸರ್ ಇದ್ದಾರೆ, ಹೀಗಾಗಿ ಚೆಕ್ಕಿಂಗ್ ಏನು ಬೇಡ ಅಂತ ಹೇಳಿ ಕೂಡ ಹೇಳ್ತಾರಂತೆ. I D card ಕೂಡ ತೋರಿಸ್ತಾಳ, ಸಡನ್ ಆಗಿ ಬಿಡ್ತಾರೆ, ಕಳಿಸ್ತಾರೆ. ಈ ಹಿಂದೆ ಯಾವತ್ತೂ ಕೂಡ ಈಕೆಯನ್ನ ಚೆಕಪ್ಪೇ ಮಾಡಲಿಲ್ಲ. ಹೀಗಾಗಿ ಪೊಲೀಸರ ಬಗ್ಗೆನೂ ಕೂಡ ಈಗ ಅನುಮಾನ ಮೂಡಿದೆ. ಜೊತೆಗೆ ಪೊಲೀಸರು ಕೂಡ ಬಂದು ಈಕೆಯನ್ನ ಕರ್ಕೊಂಡು ಹೋಗ್ತಿದ್ರಂತೆ. ಡಿ ಜಿ ಪಿ ಮಗಳು ಅಂತ ಹೇಳ್ಬಿಟ್ಟು ಹೇಳಿರೋದ್ರಿಂದ ಇಮಿಡಿಯೇಟ್ಲಿ ಪೊಲೀಸರಿಗೆ ಫೋನ್ ಮಾಡ್ತಿದ್ದಂತೆ. ಪೊಲೀಸು ಎಸ್ಕಾರ್ಟ್ ಮಾಡ್ಕೊಂಡು ಈಕೆಯನ್ನ ಕರ್ಕೊಂಡೋಗಿ ಮನೆಗೆ ಬಿಟ್ಟು ಬರ್ತಾ ಇದ್ಲು. ಹೀಗಾಗಿ ಈಕೆಯ ಈ ಯಾವ ವ್ಯವಹಾರವೂ ಕೂಡ ಗೊತ್ತಿರ್ಲಿಲ್ವಾ ಅಥವಾ ಗೊತ್ತಿದ್ದು ಮೌನವಾಗಿದ್ರ ಅನ್ನುವಂಥ ಪ್ರಶ್ನೆಯು ಕೂಡ ಈಗ ಮೂಡ್ತಿದೆ. ಇನ್ನು ಇದನ್ನೆಲ್ಲ ಕೂಡ ನೋಡ್ತಾ ಇದ್ರೆ ಒಬ್ಬಳೇ ಈ ಕೃತ್ಯವನ್ನು ಎಸಗಿರೋಕೆ ಚಾನ್ಸೇ ಇಲ್ಲ. ಈಕೆ ಜೊತೆಗೆ ಇನ್ನೂ ಕೂಡ ಸಾಕಷ್ಟು ಜನ ಇದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಈ ಬಗ್ಗೆ ಈಗಾಗಲೇ ಡಿ I R ಅಧಿಕಾರಿಗಳು ಅನುಮಾನವನ್ನು ಪಟ್ಟು ಆ ವಿಚಾರಣೆಯನ್ನು ಕೂಡ ನಡೆಸ್ತಿದ್ದಾರೆ. ಹೀಗಾಗಿ ಈಗ ಅಧಿಕಾರಿಗಳು ಸಾಕಷ್ಟು ಮಾಹಿತಿಗಳನ್ನು ಕಲೆ ಹಾಕ್ತಾ ಇದ್ದಾರೆ. ಒಟ್ಟಿನಲ್ಲಿ Gold Smuggling ಕೇಸ್ನಲ್ಲಿ ನಟಿ Ranya Rao ಬಂಧನಕ್ಕೆ ಒಳಗಾಗಿದ್ದಾರೆ. ಈಗ ಈಕೆಯನ್ನ ಇನ್ನಷ್ಟು ಡ್ರಿಲ್ ಮಾಡಿದಾಗ ಬಹುಶಃ ಇನ್ನಷ್ಟು ಮಾಹಿತಿಗಳು ಸಿಗಬಹುದು ಅನ್ನೋದು ಗೊತ್ತಾಗ್ತಿದೆ. ಇನ್ನು ಪೊಲೀಸರು ಇಷ್ಟಕ್ಕೆ ಸುಮ್ಮನೆ ಕೊಡ್ಲಿಲ್ಲ. ಯಾವಾಗ ಈ ಪ್ರಕರಣ ಗೊತ್ತಾಯ್ತೋ, ಯಾವಾಗ ಈಕೆಯನ್ನು ಅರೆಸ್ಟ್ ಮಾಡಿದ್ರು ಮನೆಗೂ ಕೂಡ ಹೋಗ್ತಾರೆ. ಮನೆಗೂ ಕೂಡ ಹೋಗಿ ಅಲ್ಲೂ ಕೂಡ ಅಲ್ಲೂ ಕೂಡ ಸಾಕಷ್ಟು ತನಿಖೆಯನ್ನ ನಡೆಸಿ ಅಲ್ಲೂ ಒಂದು ಸ್ವಲ್ಪ ಚಿನ್ನವನ್ನ ಮತ್ತು ಮನೆಯಲ್ಲಿದ್ದಂಥ ಹಣವನ್ನ ವಶಕ್ಕೆ ಪಡೆದಿದ್ದಾರೆ ಅನ್ನುವಂಥ ಮಾಹಿತಿಯು ಕೂಡ ಸಿಗ್ತಾ ಇದೆ. ಹೇಗೂ ಜಾಕೆಟ್ ಹೇಗೂ ಜಾಕೆಟ್ನಲ್ಲಿದ್ದಂತಹ ಸುಮಾರು ಒಂದು ಹದಿನಾಲ್ಕು ಪಾಯಿಂಟ್ ಎಂಟು ಕೆ ಜಿ ಚಿನ್ನ ಒಂದು ಕಡೆ ಆದರೆ, ಮನೆಯಲ್ಲಿದ್ದಂತಹ ಹಣ ಇರ್ಬೋದು, ಜೊತೆಗೆ ಮನೆಯಲ್ಲಿದ್ದಂತಹ ಈ ಒಡವೆಗಳಿರ್ಬೋದು, ಇದನ್ನು ಕೂಡ ಈಗ ಪತ್ತೆ ಹಚ್ಚಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ನಟಿಯನ್ನ ವಶಕ್ಕೆ ಪಡೆದಂತಹ ತಕ್ಷಣ ಲ್ಯಾವೆಲ್ಲಿ ರಸ್ತೆಯಲ್ಲಿರುವಂತಹ ಅಪಾರ್ಟ್ಮೆಂಟ್ನ ಪರಿಶೀಲನೆಯನ್ನು ನಡೆಸ್ತಾರೆ. ಆ ವೇಳೆ ಎರಡು ಕೋಟಿಗೂ ಹೆಚ್ಚು ಕ್ಯಾಶ್ ಅಲ್ಲಿ ಸಿಕ್ಕಿದೆ. ಎರಡು ಕೋಟಿಗೂ ಹೆಚ್ಚು ಕ್ಯಾಶ್ ಸಿಕ್ಕಿದೆ, ಸ್ವಲ್ಪ ಬಂಗಾರವೂ ಕೂಡ ಸಿಕ್ಕಿದೆ ಅನ್ನೋದು ಗೊತ್ತಾಗಿದೆ. ಬಟ್ ಯಾವ ದಾಖಲೆಯೂ ಕೂಡ ಇಲ್ಲ ಇಲ್ಲಿ, ಏನಾಗಿದೆ ಏನು ಅನ್ನುವಂತಹ ಯಾವ ದಾಖಲೆಯೂ ಕೂಡ ಇಲ್ಲ. ಬಟ್ ಇಲ್ಲಿ I P S ಅಧಿಕಾರಿಯಾಗಿರುವಂತಹ ರಾಮಚಂದ್ರ ರಾವ್ ನಟಿಯ ಮಲತಂದೆ ಈಕೆ.
ಅಂದರೆ ಮಲತಂದೆ ಆಗಿದ್ದಾರೆ ರಾಮಚಂದ್ರರು, ಈಕೆಯ ಮಲತಂದೆ, ಸ್ವಂತ ತಂದೆ ಅಲ್ಲ ಅನ್ನೋದು ಗೊತ್ತಾಗಿದೆ. ಈಗಾಗಲೇ ಆರ್ಥಿಕ ಅಪರಾಧ ವಿಶೇಷ ಕೋರ್ಟು ನ್ಯಾಯಾಧೀಶರ ಮುಂದೆ ನಟಿಯನ್ನ ಹಾಜರುಪಡಿಸಿ ಕಸ್ಟಡಿಗೂ ಕೂಡ ತೆಗೆದುಕೊಂಡ ನಂತರ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಇನ್ನು ಜಾಮೀನು ಅರ್ಜಿಯನ್ನು ಸಲ್ಲಿಕೆ ಮಾಡುವಂಥ ಅವಕಾಶ ಇದೆ. ಆಕೆಯನ್ನು ಈಗಾಗಲೇ ಸೆಂಟ್ರಲ್ ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ಆಕೆಗೆ ಜಾಮೀನು ಅರ್ಜಿಯನ್ನು ಸಲ್ಲಿಕೆ ಮಾಡುವಂಥ ಅವಕಾಶ ಇದೆ. ಈಗ ಬಹುಶಃ ಇವತ್ತು ಅಥವಾ ನಾಳೆ ಜಾಮೀನು ಅರ್ಜಿಯನ್ನು ಸಲ್ಲಿಕೆ ಮಾಡಿ ಜಾಮೀನನ್ನು ಪಡ್ಕೊಂಡು ಹೊರಗಡೆ ಬರ್ಬೋದು. ಏನಂಥ ದೊಡ್ಡ ಜಾಮೀನು ಸಿಗದೇ ಇರುವಂಥ ಕೇಸೇನಲ್ಲ, ಬಟ್ಟು ಸ್ವಲ್ಪ ತಲೆನೋವೆ. ಇನ್ನೇನು ಸದ್ಯಕ್ಕಂತೂ ಈ ಪ್ರಕರಣದಿಂದ ಹೊರಗಡೆ ಬರೋದಕ್ಕೆ ಸಾಧ್ಯ ಇಲ್ಲ. ಈಕೆ ಒಂದಷ್ಟು ವರ್ಷಗಳ ಕಾಲ ಈ ಪ್ರಕರಣವನ್ನು ಎದುರಿಸಲೇಬೇಕು. ನಂತರ ವಿಚಾರಣೆಯನ್ನು ಕೂಡ ಎದುರಿಸಬೇಕು. ಯಾಕೆ, ಏನು, ಯಾರೆಲ್ಲ ಇದ್ದಾರೆ ಇದರಲ್ಲಿ, ಯಾರ್ಯಾರು ಶಾಮೀಲಾಗಿದ್ದಾರೆ, ದೊಡ್ಡವರು ಎಷ್ಟು ಜನ ಇದ್ದಾರೆ, ಇವೆಲ್ಲದೂ ಕೂಡ ಈಗ ಶಾ ಇನ್ನು Dubai ಯಿಂದ ಭಾರತಕ್ಕೆ ಆಗಮಿಸುವಂಥ ಪ್ರಯಾಣಿಕರಿಗೆ ಒಂದಷ್ಟು ಬಂಗಾರವನ್ನು ತರೋದಕ್ಕೆ ಅವಕಾಶ ಇದೆ, ಇಲ್ಲ ಅಂತಲ್ಲ. ಸದ್ಯ ನಿಯಮಗಳ ಪ್ರಕಾರ ಪುರುಷರಿಗೆ ಇಪ್ಪತ್ತು ಗ್ರಾಂ, ಮಹಿಳೆಯರಿಗೆ ನಲವತ್ತು ಗ್ರಾಂ ಚಿನ್ನವನ್ನು, ಗರಿಷ್ಠ ಒಂದು ಲಕ್ಷ ರೂಪಾಯಿ ಮೌಲ್ಯದ ಚಿನ್ನವನ್ನು ತರಬಹುದು. ನಟಿ Ranya Rao ಅವರು ಹದಿನೈದು ಕೆ ಜಿಯಷ್ಟು ಚಿನ್ನವನ್ನು ತಂದಿದ್ದಾರೆ. ಈಗ ಇರೋದು ಅವಕಾಶ ಕೇವಲ ಮಹಿಳೆಯರಿಗೆ ನಲವತ್ತು ಗ್ರಾಮ್, ಇವು ತಂದಿರೋದು ಹದಿನೈದು ಕೆ ಜಿ. ನೀವು ಯೋಚನೆ ಮಾಡಿ. ಇನ್ನು Ranya Rao ಈಗಾಗಲೇ ಚಿಕ್ಕಮಗಳೂರಿನ ಮೂಲದವರು ಅನ್ನೋದು ಗೊತ್ತಾಗಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಕಿಚ್ಚ ಸುದೀಪ್ ಅಭಿನಯದ ಮಾಣಿಕ್ಯ ಸಿನಿಮಾದಲ್ಲಿ, ಜೊತೆಗೆ ಗೋಲ್ಡನ್ ಸ್ಟಾರ್ ಗಣೇಶ್ ಅಭಿನಯದ ಪಟಾಕಿ ಸಿನಿಮಾದಲ್ಲೂ ಕೂಡ ನಟಿಸಿದರು. ನಂತರ ತಮಿಳುನಾಡಿನ ಕಡೆ, ತಮಿಳಿನ ಕಡೆ ಮುಖ ಮಾಡಿದ್ರು ಅನ್ನೋದು ಕೂಡ ಗೊತ್ತಾಗಿದೆ. ಕನ್ನಡದಲ್ಲಿ ನಂತರ ಎಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ. ಈಗ ಒಟ್ಟಿನಲ್ಲಿ Ranya Rao ಅರೆಸ್ಟ್ ಆಗಿದ್ದಾರೆ. Ranya Rao ಜೊತೆಗೆ ಯಾರೆಲ್ಲ ಇದ್ದಾರೆ, ಎಷ್ಟು ಎಂತೆಂಥ ಕೋಟ್ಯಾಧಿಪತಿಗಳು ಈಕೆಯ ಜೊತೆಗೆ ಕೈ ಜೋಡಿಸಿದ್ದಾರೆ, ಇವೆಲ್ಲದೂ ಕೂಡ ಗೊತ್ತಾಗಬೇಕು ಅಂತ ಹೇಳಿದ್ರೆ ಇನ್ನಷ್ಟು ತನಿಖೆಗಳಾಗಬೇಕು. ತನಿಖೆ ನಡೆದ್ರೆ ಆ ಸತ್ಯ ಹೊರಗಡೆ ಬರ್ಬೋದು ಅಂತ ಇಲ್ಲಿ ಅನಿಸುತ್ತೆ. ಇಲ್ಲವಾದರೆ ಇದು ಇಲ್ಲಿಗೆ ಮಣ್ಣಾಗಿ ಹೋಗೋದ್ರಲ್ಲಿ ಡೌಟೇ ಇಲ್ಲ. ಒಟ್ಟಿನಲ್ಲಿ ನಿಮ್ಗೇನು ಅನಿಸುತ್ತೆ ಸ್ನೇಹಿತರೆ, ಇದರ ಹಿಂದೆ ಯಾರೆಲ್ಲ ಇರ್ಬೋದು ಅಂತೇಳಿ ನಿಮ್ಗೆ ಅನಿಸುತ್ತೆ? ದೊಡ್ಡ ದೊಡ್ಡ ಕುಳಗಳು ಇದ್ದಾರೆ ಅಂತೇಳಿ ನಿಮಗೂ ಕೂಡ ಅನುಮಾನ ಇದೆಯಾ? ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.